Hi hello good morning, welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ರಲ್ವಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾನೆ ಈ ಒಂದು ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತು ನಾನು ಬಿಡಿಸಿರೋ ರಂಗೋಲಿ ಅಮ್ಮ ನನಗೆ ಫಸ್ಟ್ ಕಲಿಸ್ಕೊಟ್ಟಿರುವಂಥ ರಂಗೋಲಿ. ಇದನ್ನು ರಾಮನ ತೊಟ್ಲು ಅಂತ ಹೇಳಿ ನನಗೆ ಅಮ್ಮ ಕಲಿಸ್ಕೊಟ್ಟಿರೋ ಚಿತ್ರ. ಇವತ್ತು ಅಮ್ಮನ ನೆನಪು ಮಾಡಿಕೊಂಡು ಆ ಚಿತ್ರನ ಹಾಕ್ಕೊಂಡೆ. ಹಾಗೆ ತುಳಸಿ ಗಿಡದ ಮುಂದೆನೂ ಕೂಡ ಒಂದು ಪುಟ್ಟ ರಂಗೋಲಿನ ಹಾಕ್ಕೊಂಡೆ. ಹಾಗೆ ಪೂಜೆನೂ ಕೂಡ ಆಗಿತ್ತು. ಸೊ ಎವ್ರಿ ಡೇ ನಮ್ಮ ಮನೆಯವರೇ ಪೂಜೆ ಮಾಡ್ತಾರಲ್ವಾ, ಹಾಗೆ ಇವತ್ತು ಕೂಡ ಪೂಜೆ ಮಾಡಿದ್ದಾರೆ. ಇವತ್ತು ಹುಣ್ಣಿಮೆ ಆಗಿರೋದ್ರಿಂದ ತುಂಬಾ ಸ್ಪೆಷಲ್ ಆಗಿ ಪೂಜೆ ಮಾಡಿ ಲೋಬಾನ ಎಲ್ಲ ಹಾಕೊಂಡಿದ್ದಾರೆ. ಹಾಗೆ ಸ್ನೇಹಿತರೆ, ಇದು ನನ್ನ ಮಗ ಮಾಡಿರುವಂಥ ಪುಟ್ಟ ಗಣೇಶ್ ತಂದು ದೇವ್ರ ಮನೇಲಿ ಇಟ್ಟಿದ್ದಾನೆ. ಅವ್ರ ಅಪ್ಪಾಜಿ ಅದನ್ನ ಹಾಗೆ ಪೂಜೆ ಕಂಟಿನ್ಯೂ ಮಾಡ್ಕೊಂಡು ಹೋಗಿದ್ದಾರೆ. ಇಡಬೇಕೋ ಬೇಡವೋ, ತೆಗಿಬೇಕೋ ಬೇಡವೋ ಅದೊಂದು ನನಗೆ ಕನ್ಫ್ಯೂಸ್ ಆಗ್ತಿದೆ. ಹಾಗೆ ನಮ್ಮ ಮನೆಯವರು ಪೂಜೆ ಎಲ್ಲ ಮುಗಿಸಿ ಬ್ಲ್ಯಾಕ್ ಟೀನ ರೆಡಿ ಮಾಡಿದರು. ಗ್ಯಾಸ್ಟ್ರಿಕ್ಕಿಗೆ ತುಂಬ ಒಳ್ಳೆ ರೆಮಿಡಿ ಅಂತಲೇ ಹೇಳ್ಬೋದು. ಮೊನ್ನೆ ನನ್ನ ಫ್ರೆಂಡ್ ಫೋನ್ ಮಾಡಿನೂ ಸಹ ಕೇಳ್ತಾ ಇದ್ಲು, ಗ್ಯಾಸ್ಟ್ರಿಕ್ ಆಗಿದೆ ಏನು ಮಾಡಬೇಕು ಅಂತ ಹೇಳಿ. ಗ್ಯಾಸ್ಟ್ರಿಕ್ಕಿಗೆ ಜೀರಿಗೆ ಕಷಾಯ ಕುಡಿಬೇಕು, ಇಲ್ಲಾಂದರೆ ಈ ಥರ ಬ್ಲ್ಯಾಕ್ ಟೀ ಕುಡಿದ್ರು ಕೂಡ ಗ್ಯಾಸ್ಟ್ರಿಕ್ ಇರೋದಿಲ್ಲ, ತುಂಬ ಕ್ಲಿಯರ್ ಆಗಿಬಿಡುತ್ತೆ. ಹಾಗೆ ನಾವು ಫ್ರೆಂಡ್ಸ್ ಎಲ್ಲ ಒಂದು ಗ್ರೂಪ್ ವಿಡಿಯೋ ಕಾಲ್ ಮಾಡ್ಕೊಂಡಿದ್ವಿ. ನಮ್ಮದು ಒಂದು ಚೈಲ್ಡ್ಹುಡ್ ಗ್ರೂಪ್ ಮಾಡ್ಕೊಂಡಿದ್ವಿ. ಅವಾಗೆಲ್ಲ ಮೊಬೈಲ್ ಇರಲಿಲ್ಲ. ಇವಾಗೆಲ್ಲ ತುಂಬಾ ಕಷ್ಟಪಟ್ಟು ಅವ್ರನ್ನ ಕೇಳಿ ಇವ್ರನ್ನ ಕೇಳಿ ಅವರೊಂದು ಫೋನ್ ನಂಬರ್ನ ಕಲೆಕ್ಟ್ ಮಾಡಿಕೊಂಡು ಒಂದು ಚಿಕ್ಕ ಗ್ರೂಪ್ ಅಂತ ಹೇಳಿ ಮಾಡ್ಕೊಂಡಿದ್ದೀವಿ ನಾವು. ಕನ್ನಡ ಶಾಲೆಯಲ್ಲಿ ಕಲ್ತಿರೋಂಥ ಹುಡುಗಿಯರೆಲ್ಲ ಒಂದು ಗ್ರೂಪ್ನ ಮಾಡ್ಕೊಂಡಿದ್ವಿ. ಅದರಲ್ಲಿ ಮೊನ್ನೆ ವಿಡಿಯೋ ಕಾಲ್ ಮಾಡಿದಾಗ ಒಬ್ಳು ಕೇಳ್ತಾ ಇದ್ಲು, ಗ್ಯಾಸ್ಟ್ರಿಕ್ ಆಗಿದೆ ಏನು ಮಾಡಬೇಕು ಅಂತ ಹೇಳಿ ಸಜೆಸ್ಟ್ ಮಾಡಿದೆ. ಹಾಗೆ ಇನ್ನೊಬ್ಳು ಹೇಳ್ತಾ ಇದ್ಲು, ನಿನ್ನ ವಿಡಿಯೋಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ, ಬಟ್ ತುಂಬಾ ಸೋ ಅಂತ ಹೇಳ್ತಿರ್ತೀಯ, ಸೋ ಅಂತ ಹೇಳೋದನ್ನು ಸ್ವಲ್ಪ ಕಡಿಮೆ ಮಾಡ್ಕೋ ಅಂತ ಹೇಳಿದ್ಲು. ಆದಷ್ಟು ಕೂಡ ನಾನು ಕೂಡ ನನ್ನ ವಿಡಿಯೋಸ್ಗಳಲ್ಲಿ ಅವಳು ಹೇಳಿದ ಮೇಲೆ ವಿಡಿಯೋ ವಾಯ್ಸ್ ಕೊಟ್ಟಿರೋದ್ರಲ್ಲಿ ಆದಷ್ಟು ನಾನು ಕಡಿಮೆನೇ ಸೋ ಅನ್ನೋದನ್ನು ಬಳಸಿದ್ದೀನಿ. ಜಾಸ್ತಿ ಸೋ ಅಂತ ಹೇಳ್ತಿದ್ದೆ, ನಾನು ಕೂಡ ಒಪ್ಕೊಳ್ತೀನಿ, ಇಲ್ಲ ಅಂತಲ್ಲ ಒಪ್ಕೊಳ್ತಿದ್ದೆ. ಮಧ್ಯೆ ಮಧ್ಯೆ ಏನಾದರೂ ಹೇಳಬೇಕಾದ್ರೆ ಸೋ ಅಂತ ಹೇಳ್ತಾ ಇದ್ದೆ. ಬಟ್ ಇವಾಗ ಅದನ್ನು ಕಡಿಮೆ ಮಾಡ್ಕೊಳ್ತೀನಿ, ಕಡಿಮೆ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇವತ್ತು ಹುಣ್ಣಿಮೆ ಆಗಿರೋದ್ರಿಂದ ದೋಸೆ, ಪಡ್ಡು, ಇಡ್ಲಿ ಆ ಥರದಕ್ಕೇನಕ್ಕೂ ಕೂಡ ನೆನೆಸಿರ್ಲಿಲ್ಲ, ಮರ್ತೋಗ್ಬಿಟ್ಟಿತ್ತು. ಇನ್ನೇನು ಮಾಡೋಣ, ಏನಾದರೂ ಸ್ಪೆಷಲ್ ಮಾಡಬೇಕಲ್ವಾ ಅಂತ ಅಂದ್ಕೊಂಡು ಅಕ್ಕಿ ಕಡುಬನ್ನ ಮಾಡ್ತಾಯಿದ್ದೀನಿ. ಅಕ್ಕಿ ಕಡುಬನ್ನ ನಾನು ಮಾಡೋದು ತುಂಬ ಕಡಿಮೆ, ತುಂಬ ರೇಯರಾಗಿ ನಾನು ಅಕ್ಕಿ ಕಡುಬುಗಳನ್ನ ಮಾಡ್ತಾಯಿದ್ದಿದ್ದು. ಒಂದ್ಸರಿ ಯಾವಾಗಲೂ ಮಾಡಿದ್ದೆ, ಬಟ್ ಅವಾಗ ನಮ್ಮ ಮನೆಯವ್ರು ಇರಲಿಲ್ಲ. ಇವತ್ತು ಈ ಅಕ್ಕಿ ಕಡುಬುಗಳನ್ನ ತಿಂದು ನಮ್ಮ ಮನೆಯವ್ರು ನನ್ನನ್ನು ಕೇಳಿದ್ದು, ಅಕ್ಕಿ ಹಿಟ್ಟಿಂದ ಮಾಡಿದ್ದ ನಿಜವಾಗ್ಲೂ ಇದು ಅಂತ ಕೇಳಿದರು. ಹೌದು, ಯಾಕಪ್ಪ ಅಂತ ಕೇಳಿದೆ. ಇಲ್ಲ, ತುಂಬ ಚೆನ್ನಾಗಾಗಿತ್ತು, ಯಾಕೆ ನೀನು ಈ ಥರ ಕಡುಬೆ ಮಾಡೋದಿಲ್ಲ, ಯಾಕೆ ಮಾಡಿರಲಿಲ್ಲ ಇಷ್ಟು ದಿನ ಅಂತ ಹೇಳಿ. ಮಾಡಿದ್ದೆ, ಬಟ್ ನಾನು ಮಾಡಿದಾಗ ಅವರು ಇರಲಿಲ್ಲ ಅಷ್ಟೇ. ನನ್ನ ಮಕ್ಕಳಿಗೆ ಗೋಧಿ ಕಡುಬು ಜಾಸ್ತಿ ಇಷ್ಟ ಆಗುತ್ತೆ, ಸೊ ಗೋಧಿ ಕಡುಬನ್ನ ಮಾಡ್ತಿರ್ತೀನಿ. ಹಾಗೆ ಈ ಅಕ್ಕಿ ಕಡುಬನ್ನ ಇಡ್ಲಿ ಪಾತ್ರೆಯಲ್ಲಿ ಕೂಡ ಬೇಯಿಸ್ಕೋಬೋದು, ಇಲ್ಲಾಂದರೆ ಕಡುಬು ಮೇಕರ್ ಅಂತ ಹೇಳಿನೇ ಸಿಗುತ್ತೆ. ಅಮ್ಮ ಮನೇಲಿ ಹೊಯ್ಯಪ್ಪಳದ ವಿಡಿಯೋ ಮಾಡಿದ್ದೇನಲ್ವಾ, ಅದರಲ್ಲಿದೆ. ಅಂದರೆ ಹೊಯ್ಯಪ್ಪಳನೂ ಕೂಡ ಮಾಡ್ಬೋದು ಅದರಲ್ಲಿ.
ಈ ಥರ ಕಡುಬು ಮೇಕರ್ ಅಂತಲೇ ಹೇಳಿನೇ ಕರೀತಾರೆ. ಅದನ್ನು ಮಲ್ನಾಡ್ ಸೈಡಲ್ಲಿ ಹೆಚ್ಚು ಯೂಸ್ ಮಾಡ್ತಾರೆ. ತುಂಬ ಜಾಯಿಂಟ್ ಫ್ಯಾಮಿಲಿ ಇರೋರು, ಇಲ್ಲ ಅಂತಂತಂದರೆ ಮನೆಗೆ ತುಂಬ ಗೆಸ್ಟ್ಗಳು ಬಂದಾಗ, ಮಲ್ನಾಡ್ ಸೈಡಲ್ಲಿ ಮನೆ ತುಂಬ ಜನ ಇದ್ದಾಗ, ಯಾರಾದರೂ ರಿಲೇಷನ್ಸ್ ಬಂದಾಗ ಅತಿ ಹೆಚ್ಚಾಗಿ ಮಾಡೋ ಅಂಥದ್ದೇ ಈ Akki kadbu. ಇದರಲ್ಲೇ ವೆರೈಟಿ ವೆರೈಟಿ ಮಾಡ್ತಾರೆ. ಅನ್ನ ಮಿಕ್ಕಿತ್ತು ಅಂದರೆ ಅನ್ನ ಹುಳ್ದಾಕಿ ಉಳ್ದದ್ದು ಹಾಕಿ ಮಾಡ್ತಾರೆ, ಮಸಾಲೆನ ಹಾಕ್ಬಿಟ್ಟು ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಬಟ್ ನಾನಿವತ್ತು ಸಿಂಪಲ್ ಆ್ಯಂಡ್ ಪ್ಲೇನಾಗಿ ಮಾಡಿಕೊಂಡೆ. ಅಕ್ಕಿ ಹಿಟ್ಟನ್ನು ಜರಡಿ ಹಿಡ್ಕೊಂಡು ಒಂದು ಪಾತ್ರೆಗೆ ನೀರು ಹಾಕ್ಕೊಂಡು ಅದು ಕುದಿ ಬಂದಾಗ ಅದಕ್ಕೆ ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ಕೊಂಡಿರಬೇಕು. ಅದು ಕುದಿ ಬಂದಾಗ ಅಕ್ಕಿ ಹಿಟ್ಟನ್ನು ಹಾಕಿ ಚೆನ್ನಾಗಿ ಜಿಗುಟು ಮಾಡ್ಕೊಳ್ಳೋದು. ಅದಾದಮೇಲೆ ಚೆನ್ನಾಗಿ ನಾದ್ಕೊಂಡು ಈ ಥರ ಕೈನ ಸ್ವಲ್ಪ ಬೆರಳುಗಳಲ್ಲೇ ಒಂದು ಸ್ವಲ್ಪ ನೀರು ಅದ್ಕೊಂಡು ಈ ಥರ ಬಟ್ಲು ಶೇಪಲ್ಲಿ ಮಾಡೋದು ಕಡುಬು ಅಂತ ಹೇಳಿ ಕರಿತೀವಿ. ನಿಮಗೆ ಈ ಥರ ಶೇಪ್ ಬರಲಿಲ್ಲ ಅಂತಂದರೆ ನೀವು ರೌಂಡಾಗಿ ಮಾಡ್ಬೋದು, ಇಲ್ಲ ಅಂತಂದರೆ ನಾರ್ಮಲ್ ಹಾಗೆ ಬಟ್ಲು ಥರನೂ ಮಾಡ್ಬೋದು. ಅಂದರೆ ನಾವು ಗೋಧಿ ಕಡುಬುಗೆ ಮೊನ್ನೆ ತೋರಿಸಿದ್ನಲ್ವ, ಆ ಥರನೂ ಕೂಡ ಮಾಡ್ಬೋದು. ಅದು ಇಲ್ಲಾಂದರೆ ಸಿಲಿಂಡ್ರ್ ಥರನೂ ಮಾಡ್ಬೋದು. ನಾನು ಇನ್ನೊಂದು ವ್ಲಾಗಲ್ಲಿ ತೋರಿಸಿದ್ದೀನಿ ಆ ಥರನೂ ಕೂಡ ಮಾಡೋದು. ಇನ್ನು ಅಕ್ಕಿ ಹಿಟ್ಟಿಲ್ಲ ಮನೇಲಿ ಅಂತಂದ್ರೂ ಕೂಡ ಮಾಡ್ಕೋಬೋದು. ಹೇಗೆ ಅಂತಂದರೆ ಅಕ್ಕಿಯನ್ನು ಹುರ್ಕೊಂಡು ತರ್ತರಿಯಾಗಿ ಮಿಕ್ಸಿ ಮಾಡಿಕೊಂಡು ಅದರಲ್ಲೂ ಕೂಡ ಮಾಡ್ಬೋದು. ಅದು ಕೂಡ ತುಂಬ ಚೆನ್ನಾಗಿರೋದು, ಸ್ವಲ್ಪ ಟೇಸ್ಟ್ ಡಿಫ್ರೆಂಟಾಗಿ ಬರುತ್ತೆ. ನೋಡಿ, ನಾನು ಇದನ್ನು ತ್ರೀ ಲೇಯರ್ಸಲ್ಲಿ ಇಟ್ಕೊಂಡು ಜಸ್ಟ್ ನಾನು ಎಂಟು ನಿಮಿಷ ಬೇಯಿಸಿದ್ದೀನಿ. ಜಾಸ್ತಿ ಬೇಯಿಸಬಾರ್ದು, ಜಾಸ್ತಿ ಬೇಯಿಸಿದರೆ ಸಾಫ್ಟಾಗಿ ಬರಲ್ಲ. ನೋಡಿ, ಈ ಥರ ರೆಡಿ ಆಯಿತು. ನಮ್ಮ ಮನೆಯವ್ರಿಗೆ ಬ್ರೇಕ್ಫಾಸ್ಟಿಗೆ ಅಂತ ಹೇಳಿ ಹಾಕ್ಕೊಟ್ಟಿದ್ದೀನಿ.
Six three thirteen four fifty two, thirteen five sixty, thirteen
ಹ್ಞೂ ಹ್ಞೂ thirteen six thirteen five
thirteen thirteen five sixty, thirteen six
thirteen five
thirteen five ಹೇಳಿದ್ನಲ್ಲಮ್ಮ.
ತಪ್ಪು. ತರ್ಟೀನಿಂದ ಮತ್ತೆ ಹೇಳು.
Thirteen five forty
Thirteen five sixty five. Thirteen ಒಂದಿಂದ ಫಸ್ಟಿಂದ ಮತ್ತೆ ಹೇಳು.
sixty five.
ತಿಂಡಿ ಬೇಕಾ ಬೇಡ? ಈಗ ನಾನು ತಿಂದು ಬರ್ತಾನೆ, ನಾ ತಿಂದು ಬಂದು ಸುಮ್ಮಕ್ಕಂತಾನೆ ಎಲ್ಲ ಬಾಕ್ಸ್ ತೊಳೆದಿಟ್ಟು ನಾಯಿಗೆ ಹಾಕಿ. ತಿಂಡಿ ಬೇಕು ಅಂದ್ರೆ ಬೇಗ ಬೇಗ ಹೇಳ್ಬೇಕು. ಫಿಫ್ಟೀನ್ ಒಂದ ತನಕ ಬೇಗ ಹೇಳು.
ಅಕ್ಕಿ ಅಲ್ಲಿ ತನಕ ಟೂ ಟೂ ಟು ಸೆವೆನ್.
ಆಕಿ ಸೆವೆನ್ ಒಂದ ತನಕ ಹೇಳ್ಬೇಕು. ಹ್ಞೂ, ಟೂ ಒನ್ಸದಿಂದ ಸೆವೆನ್ ಒನ್ಸ ಮಟ್ಟ ಹೇಳಿದ್ರೆ ಆಕಿಗೂ ತಿಂಡಿ, ಇಲ್ಲತ್ತಂದ್ರೆ ಇಲ್ಲ.
ನಾನು ಪಲ್ಲವಕ್ಕನ ಹತ್ರ ಟೂ ಹಂಡ್ರೆಡ್ ಇಂತ್ರ ಫೈವ್ ಹಂಡ್ರೆಡ್ ತನಕ.
ನನಗೆ ಪಲ್ಲವಕ್ಕಂದು ಗೊತ್ತಿಲ್ಲ, ನನ್ನಂತೆಲ್ಲ ಒಪ್ಸೋದು ಬೇಕು ನನಗೆ. ಹಾಂ, ಹೇಳಲ್ಲ. ತರ್ಟೀನ್ ಒನ್ಸ
ನಾನು ಟೂ ಹಂಡ್ರೆಡ್ ಇಂತ್ರ ಹೋಗ್ತೇನೆ.
ತರ್ಟೀನ್ ಒನ್ಸ ಹೇಳು.
Thirteen one za thirteen, thirteen two twenty six, thirteen three thirty nine, thirteen four za thirteen four za twenty six, thirteen four za
ಹ್ಞೂ, ಒದ್ದು ಬಿಡ್ತಾನೆ ಈಗ ಎದ್ದೆ. thirteen four ಝ
thirteen four za fifty two, thirteen five za sixty five, thirteen six za thirteen six za eight, thirteen six za
ಹ್ಞೂ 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 ಹೊಡಿತೇನೀಗ. ಹ್ಞೂ, ಮ್ಯಾಲೆ ಡಬ್ಬ್ಯಾಗ ಲಾಸ್ಟಿಗೆ ಮೂಲ್ಯಾಗ.
thirteen
ಹ್ಞೂ
six za four,
ಹ್ಞೂ ನೋಡು,
thirteen six za fifty.
ತಪ್ಪು. ತಾ ಕಲಿತ ಕಲ್ತು ಹೇಳು.
Fifteen.
Six eighteen, three seven twenty one, three eight twenty five.
ಕಡುಬೆಲ್ಲ ready ಮಾಡಿ ಮಕ್ಕಳಿಗೆ ಟೇಬಲ್ಸ್ ಹೇಳಿಸೋ ಒಂದು ಕ್ಲಾಸ್ನ ತೊಗೊಂಡಿದ್ದೆ. ನಾನು ಕೊಟ್ಟಿರೋ ಅಷ್ಟು ಟೇಬಲ್ಸ್ಗಳನ್ನ ಅವರು ಕೂಡ ಕಲ್ತು ಹೇಳಿ ಆಯಿತು. ಹಾಗೆ ಸ್ನೇಹಿತರೆ, ಸಡನ್ನಾಗಿ ಅಮ್ಮ ಮನೆಗೆ ಹೋಗೋ ಪ್ಲ್ಯಾನ್ ಆಯಿತು. ಅಮ್ಮ ಮನೆಗೆ ಹೊರಟಿದ್ದೀವಿ. ನನ್ನ ಮಗಳನ್ನ ನೋಡಿದರೆ ತದ್ರೂಪ್ ನನ್ನನ್ನು ನೋಡಿದ ಹಾಗೆ ಇರುತ್ತೆ. ಈ ಥರ ರೋಡಲ್ಲೆಲ್ಲ ಡ್ಯಾನ್ಸ್ ಮಾಡೋದು, ನಾನು ಕೂಡ ಅವಾಗೆಲ್ಲ ರೋಡಲ್ಲಿ ಹೀಗೆ ಹೋಗ್ತಾ ಇದ್ದೆ. ಆ ಕಡೆ ಒಂದು ಈ ಕಡೆ ಒಂದು ಕುಣ್ಕೋತಾ ಹೋಗ್ತಾ ಇದ್ದೆ. ರಾಣೆಬೆನ್ನೂರು ಬಂದ್ವಿ. ರಾಣೆಬೆನ್ನೂರಿಂದ ನಮ್ಮೂರಿಗೆ ಡೈರೆಕ್ಟ್ ಒಂದು ಬಸ್ ಇತ್ತು ಮೂರು ಗಂಟೆಗೆ. ಈ ಬಸ್ಸನ್ನು ಹತ್ತಿದೆ. ಸಿಕ್ಕಾಪಟ್ಟೆ ರಶ್ ಇತ್ತು. ಇವತ್ತು ಹುಣ್ಣಿಮೆ ಆಗಿರೋದ್ರಿಂದ ದೇವ್ರ ಗುಡ್ಡಕ್ಕೆ ಹೋಗಿರೋದು ತುಂಬ ಜನ ಇತ್ತು. ನಿಲ್ಲೋದಕ್ಕೂ ಕೂಡ ಜಾಗ ಇರಲಿಲ್ಲ ಬಸ್ಸಲ್ಲಿ. ನನ್ನ ಮಗಳಂತೂ ಸಂಧಿ ಒಳಗೆ ಸಿಕ್ಕೊಂಡು ಅಮ್ಮ ಅಳ್ತಾ ಇದ್ಲು. ಪಾಪ ಅಣ್ಣನೇ ಇರಲಿ ಬಾರಮ್ಮ ನಾನು ಕೂರಿಸ್ಕೊತೀನಿ ಅಂತ ಅವರು. ಇವಳು ನೋಡಿದ್ರೆ ಹೋಗ್ತಿಲ್ಲ, ಇಲ್ಲ ನಾನು ಹೋಗಲ್ಲ. ಯಾಕೆಂದರೆ ನನ್ನ ಮಕ್ಕಳಿಗೆ ನನ್ನ ಮಗಳಿಗೆ ಹೇಳ್ಕೊಟ್ಟಿದ್ದೀನಿ, ಯಾ ಗಂಡು ಮಕ್ಳ ಹತ್ರ ಹೋಗ್ಬಾರ್ದು, ಏನಾದರೂ ಕೊಟ್ಟರೆ ಇಸ್ಕೋಬಾರ್ದು, ಕರೆದ ತಕ್ಷಣ ಅವ್ರ ತೊಡೆ ಮೇಲೆಲ್ಲ ಕುತ್ಕೋಬಾರ್ದು ಅಂತ ಹೇಳ್ಕೊಟ್ಟಿದ್ನಲ್ವ. ಸೊ ಹಂಗಾಗಿ ಪಾಪ ಅಣ್ಣ ಕರೆದ್ರೆ ಹೋಗ್ತಿರ್ಲಿಲ್ಲ. ಮತ್ತೆ ಅವರು ಬಾರಮ್ಮ ನಮ್ಮನೇಲೂ ನನಗೂ ಎರಡು ಹೆಣ್ಮಕ್ಳಿದ್ದಾರೆ ಅಂತ ಹೇಳ್ಬಿಟ್ಟು ಜುಲ್ಮಿ ಮಾಡಿ ಪಾಪ ಸಂಧ್ಯಾಗ ಸಿಕ್ಕೊಂಡಿದ್ಲು ಅಂತ ಹೇಳಿ ಕರೆದು ತೊಡೆ ಮೇಲೆ ಕೂರಿಸ್ಕೊಂಡಿದ್ದಾರೆ.
ಸ್ನೇಹಿತರೆ, ಇನ್ನೂ ಚಿಕ್ಕ ಮಕ್ಕಳ ಆಟ ಬಿಟ್ಟಿಲ್ಲ. ನಮ್ಮಮ್ಮ ಇರಲಿಲ್ಲ ಮನೇಲಿ, ಎಲ್ಲೋ ದೇವ್ರಿಗೆ ಹೋಗಿತ್ತಂತೆ. ಸೊ ನಮ್ಮಮ್ಮ ಇವಾಗ ಬರ್ತಾ ಇದೆ, ಇಲ್ಲಿ ಬಚ್ಚಿಕೊಂಡಿದ್ದೀವಿ. ನಮ್ಮ ತಮ್ಮ ಕರ್ಕೊಂಡು ಬರೋಕ್ಕೆ ಹೋದ. ನಾನು ಮತ್ತು ನನ್ನ ಮಗಳು ನೋಡ್ರಿ, ನಾನು ನನ್ನ ಮಗಳು ದನಿನ ಮನೆ ಹಕ್ಕಿ ಮನೆ ಅಂತೀವಲ್ಲ, ಅಲ್ಲಿ ಬಚ್ಚಿಕೊಂಡಿವಿ. ನೋಡೋಣ. ಏನಮ್ಮ ನೀ ಇಲ್ಲಿ ಕಾಣಿಸಲ್ಲ? ನಾವು ಸಣ್ಣ ಮಕ್ಕಳಲ್ವ, ಅಮ್ಮಂಗೆ ನಾವು ಯಾವಾಗಿದ್ರು ಸಣ್ಣ ಮಕ್ಕಳೇ.
ಅಮ್ಮ ಬಂದ ತಕ್ಷಣ ಒಳಗಡೆ ಬ್ಯಾಗೆಲ್ಲ ನೋಡಿ ಗೊತ್ತಿಡ್ದಿದ್ದಾರೆ. ಹುಡ್ಕೊಂಡು ಬಂದಿದ್ರು ನಮ್ಮ ತಮ್ಮಂಗೆ ಒಂದು ವೀಡಿಯೋ ಮಾಡು ಅಂತಂದರೆ ಒಂದು ಫೋಟೋ ಕ್ಲಿಕ್ ಮಾಡಿ ವೀಡಿಯೋ ಆನ್ ಆಗಿದೆ ಅಂದ್ಕೊಂಡು ಹಾಗೆ ನಿಂತ್ಕೊಂಡಿದ್ದೆ. ಅದು ವೀಡಿಯೋ ಆಗಲಿಲ್ಲ, ಚೆನ್ನಾಗಿತ್ತದು. ಇನ್ನು ಮನೆಯಲ್ಲಿ ಎರಡು ಪುಟ್ಟ ಬೆಕ್ಕುಗಳಿದೆ. ಇದು ಗಣೇಶನ ಹಬ್ಬದಲ್ಲಿ ನಾನು ತೋರ್ಸೋದಕ್ಕಾಗಲಿಲ್ಲ, ಯಾಕೆಂದರೆ ಅವಾಗಿನ್ನೂ ತುಂಬಾ ಚಿಕ್ಕ ಚಿಕ್ಕ ಬೆಕ್ಕುಗಳಾಗಿದ್ವು. ಇನ್ನು ಮನೆ ತುಂಬ ಎಲ್ಲ ಮಕ್ಕಳು ಇರೋದ್ರಿಂದ ಒಬ್ರು ಅತ್ತ ಜಗ್ಗಿ ಒಬ್ರು ಈ ಕಡೆ ಜಗ್ಗಿ ಪಾಪ ಅದನ್ನು ಎದಕ್ಕೂ ಬರ್ಲಂಗೆ ಮಾಡಿಬಿಡ್ತಾರೆ ಅಂಥೇಳಿ ನಾನೇನು ಮಾಡಿದೆ, ಒಂದು ಬುಟ್ಟಿ ಮುಚ್ಚಿ ಸೈಡಲ್ಲಿ ಇಟ್ಟಿದ್ದು ಹಾಗೇನೆ ಬಿಟ್ಟಿದ್ದೆ. ಮಕ್ಕಳಿಗೆ ಬೆಕ್ಕು ಮುಟ್ಟಿಸೋಕೆ ಕೊಟ್ಟಿರಲಿಲ್ಲ. ಪಾಪ ಚಿಕ್ಕ ಚಿಕ್ಕದಿತ್ತಲ್ವ, ಹಾಗಾಗಿ ಇನ್ನೂ ಎಷ್ಟು ಚಿಕ್ಕದಿದೆ ನೋಡಿ. ಆದರೂ ಕೂಡ ಮನೇಲಿ ಪುಟು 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 ಅಂತ ಓಡಾಡ್ತಾ ಇದೆ ಎರಡು ಬೆಕ್ಕುಗಳು. ಹೋದ ಸರಿನೂ ಕೂಡ ಎರಡು ಮರಿಗಳಿದ್ವು. ಯಾರಾದರೂ ಬೇಕು ಅಂತಂದರೆ ಕೇಳಿ ಇಸ್ಕೊಂಡು ಹೋಗ್ತಾರೆ. ಇವನು ಕೂಡ ಅಷ್ಟೇ, ಕೇಳಿದರೆ ಯಾರಾದರೂ ಕೇಳಿದರೆ ಕೊಡ್ತೀವಿ. ಮನೇಲಿ ಜಾಸ್ತಿ ಬೆಕ್ಕೂ ಕೂಡ ಇಟ್ಕೊಳ್ಳೋದಿಲ್ಲ. ಇದು ನೋಡಿ ನಾನು ವಿಡಿಯೋ ಮಾಡ್ತಾ ಇದ್ದೆ, ಇದೇನು ಮೊಬೈಲಲ್ಲಿ ನಾನು ಬರ್ತಿದ್ದೀನಲ್ಲ, ನಂತರನೇ ಇದೆಯಲ್ಲ, ಯಾರಿದು ಅಂಥೇಳಿ ನನ್ನ ಮೊಬೈಲನ್ನೇ ನೋಡ್ತಾ ಇತ್ತು.
ಇದನ್ನ ಮಾತ್ರ ಹೋಗ್ಸಕ್ಕಾಗಲ್ಲ ನಿನಗೆ. ಅರ್ಥ ಇದ್ದಿದ್ದು.
ಚುರು ಯಾರು ಕರ್ಕ ಮಾಡಿದ್ದ?
ಕೊಟ್ರಮ್ಮ.
ನೆನಪು ಮಾಡ್ತೇನಪ್ಪ. ಸರಿ, ಒಂದು ಕುರ್ಚಿ ಕೊಡು ಮಮ್ಮಿ, ಒಂದು ಕುರ್ಚಿ
ಹಾಂ ಇಲ್ಲವ, ಕುರ್ಚಿ ಇಲ್ಲದಕ್ಕ ಮಣಿ ಇಟ್ಟಿರೋದು. ಆ ಕಲ್ಲು ಹಾಕ್ಯತಲ್ಲ, ಸಾಕ್ ತಗ. ಅಷ್ಟು ಹೋದ್ರ ಸಾಕ್ ತಗೊಳವ, ಕೈ ನೋಯ್ತಾವ ಯವ್ವ.
ನೋಡಿ ಅಂತ.
ಉಜ್ಜವ ಹೋಗುಸವ, ಓಟು ಕರ್ಕ ಹೋಗಿಸ್ತೀಯ ಅದನ್ನ. ಹ್ಞೂ
ಅರ್ಧ ಬಿಡ್ತಾನೆ, ನಾಳೆ ಅರ್ಧ.
ನಾಳೆ ಅರ್ಧ ಹೋಗಿಸ್ತೀಯ ನೋಡರೇ. ಕರ್ಕ ಹೋಗ್ಸಕತ್ತಾಳ ನನ್ನ ಮಗಳು ನಿಮ್ಮ ದಬ್ರೆಂದ.
ಮಮ್ಮಿ ಹಿಂಗೆ ಬೆಳಗ್ತಾನೆ.
ಹ್ಞೂ ಅದನ್ನದಕ್ಕೆ ಬಿಟ್ಟಿಯಲ್ಲ, ಹಿಡಿಯಕ್ಕಾಗಲ್ಲ ಅಂದ್ರ.
ನನ್ನ ಲೈಫಲ್ಲಿ ನಾನು ತುಂಬ ಅಡ್ವೆಂಚರಸ್ ಟ್ರೈ ಮಾಡಬೇಕು ಅಂತ ಅಂದ್ಕೊತೀನಿ.
ನಮ್ಮ ಅಜ್ಜಿ ಟಿವಿ ನೋಡಕತ್ತೈತಿ.
ಸೊ ನಾನು ಎಲ್ಲೇ ಹೋದ್ರೂ I shop lot of branded stuff. ನನಗೆ ಹ್ಯಾಂಡ್ ಬ್ಯಾಗ್ಸ್ ಹಾಗೂ ಸನ್ ಗ್ಲಾಸಸ್ ಅಂದರೆ ತುಂಬ ಕ್ರೇಜ್ ಇದೆ.
ಏಯ್
ಸ್ನೇಹಿತರೆ, ಇದು ಮುಂದಿನ ವಿಡಿಯೋನ ನನ್ನ ವಾಯ್ಸ್ ತೆಗೆದೆ, ಯಾಕೆಂದರೆ ಅಮ್ಮ ಟಿ ವಿ ನೋಡ್ತಾ ಇದ್ರು, ಅದ್ರ ಮ್ಯೂಸಿಕ್ ಎಲ್ಲ ಜಾಸ್ತಿ ಕೇಳಿಸ್ತಾ ಸ್ಟಾರ್ಟ್ ಆಯಿತು. ಸೊ ಮತ್ತೆ ಕಾಪಿರೈಟ್ ಬಂದ್ಬಿಡುತ್ತೆ ಅಂತ ಬಿಟ್ಟು ತೆಗೆದೆ. ಇನ್ನು ನೆಕ್ಸ್ಟ್ ಡೇ ಮತ್ತೆ ನಾನು ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಮಂಡೇ. ಸೊ ಮಂಡೇ ನನ್ನ ಮಕ್ಕಳಿಗಿಬ್ಬರಿಗೂ ಸ್ಕೂಲ್ ರಜೆ ಇತ್ತು. ಸೊ ಹಂಗಾಗಿ ನಾವು ಸಂಡೇ ಊರಿಗೆ ಬಂದ್ವಿ, ಇಲ್ಲ ಅಂತಂದರೆ ಬರ್ತಿರ್ಲಿಲ್ಲ ಸ್ಕೂಲ್ ಇದ್ದಿದ್ರೆ. ನನಗಿಲ್ಲಿ ಮಂಡೇ ಒಂದು ದೇವಸ್ಥಾನಕ್ಕೆ ಹೋಗುವಂಥದ್ದಿತ್ತು. ದೇವಸ್ಥಾನ ಅಂತಂದರೆ ಮನೇಲೇ ದೇವ್ರುಗಳಿದೆ, ಇಲ್ಲಿ ಹೇಳಿಕೆ ಹೇಳ್ತಾರೆ. ತುಂಬ ಜನ ದೇವ್ರು ಬರುತ್ತೆ ಇದನ್ನೆಲ್ಲ ನಂಬಲ್ಲ. ನಾನು ಕೂಡ ಫಸ್ಟ್ ನಂಬ್ತಿರ್ಲಿಲ್ಲ, ಹಾಂ ದೇವ್ರು ಬರುತ್ತಾ, ಸುಮ್ಮನೆ ನಾಟಕ ಮಾಡ್ತಾರೆ ಬಿಡು, ಅವ್ರಿಗೆಲ್ಲ ದೇವ್ರು ಬರಬೇಕು ಅನ್ನೋ ಥರ ಇದ್ದೆ. ದೇವ್ರು ಬರೋದ್ರಲ್ಲೇ ಎರಡು ಥರ ಇದೆ ಸ್ನೇಹಿತರೆ. ನನ್ನ ಅನುಭವದ ಪ್ರಕಾರ ನಾನು ಹೇಳ್ತೀನಿ. ಮೈಯಲ್ಲಿ ದೇವ್ರು ಬರುತ್ತೆ, ನಿಮ್ಗೆ ಹಂಗಾಗಿದೆ ಹಿಂಗಾಗಿದೆ, ಪರಿಹಾರಕ್ಕೆ ಐದು ಸಾವಿರ ಕೊಡಿ ಹತ್ತು ಸಾವಿರ ಕೊಡಿ ಅಂತ ಏನು ಹೇಳ್ತಾರೆ ನೋಡಿ, ಅವರನ್ನು ಮಾತ್ರ ನಂಬೋದಕ್ಕೆ ಹೋಗ್ಬೇಡಿ ಸ್ನೇಹಿತರೆ. ಖಂಡಿತ ಅವ್ರಿಗೆ ದೇವ್ರು ಬರಲ್ಲ, ನಾನೇ ಹಾನೆಸ್ಟಾಗಿ ಹೇಳ್ತೀನಿ. ಇನ್ನು ಇಂಥವ್ರನ್ನ ಕಣ್ಣು ಮುಚ್ಕೊಂಡು ನಂಬಿ ಸ್ನೇಹಿತರೆ, ಯಾರ ಹತ್ರನೂ ಒಂದು ರೂಪಾಯಿ ದುಡ್ಡು ಕೇಳಲ್ಲ, ಅವರ ಕಷ್ಟಗಳಿಗೆ ಪರಿಹಾರಗಳನ್ನು ಹೇಳ್ತಾರೆ. ಈ ದೇವರು ಎಲ್ಲಿದೆ, ಇಲ್ಲಿ ಯಾರು ಹೇಳಿಕೆ ಹೇಳ್ತಾರೆ, ಇದ್ರ ಕಂಪ್ಲೀಟ್ ವಿಡಿಯೋನ ನಾನು ನಿಮಗೆ Davanagere ಗೆ ಹೋದ್ಮೇಲೆ ಖಂಡಿತ ಶೇರ್ ಮಾಡ್ಕೊಳ್ತೀನಿ.
ಇವಾಗ ದೇವಸ್ಥಾನದಿಂದ ಬಂದು ನಮ್ಮೂರು ಕ್ರಾಸಲ್ಲಿ ಇಳಿದಿದ್ದೀನಿ. ಇಲ್ಲಿಂದ ನಮ್ಮ ಮನೆ ಒಂದು ಎರಡು ಕಿಲೋಮೀಟ್ರ್ ಆಗುತ್ತೆ. ಬಟ್ ಎರಡು ಕಿಲೋಮೀಟ್ರ್ ಅಂತ ನಮ್ಗೆ ಅನ್ಸಲ್ಲ, ಯಾಕೆ ಗೊತ್ತಾ? ಸ್ಕೂಲು ಕಾಲೇಜಿಗೆಲ್ಲ ಇದೇ ರೋಡಲ್ಲೇ ಓಡಾಡಿದ್ದೀವಲ್ವ, ಸೊ ಅಷ್ಟೊಂದು ದೂರ ಅಂತ ಅನ್ಸಲ್ಲ. ಅವಾಗೆಲ್ಲ ನಡೆದಾಡಿರೋದ್ರಿಂದ. ತಮ್ಮ ಇಲ್ಲ, ತಮ್ಮ ಇದಕ್ಕೆ ಹೋಗಿದ್ದ, ಎಲ್ಲಿಗೆ ಅಂತಂದರೆ ಅವನು ನಮ್ಮೂರಿಗೆ ಹೋಗಿದ್ದಾನೆ, ಕೋಟೆ ಹೇಳಕ್ಕೆ ಸ್ವಲ್ಪ ಕೆಲಸ ಇದೆ ಅಂತ ಹೇಳಿ. ಸೊ ಹಂಗಾಗಿ ನಡ್ಕೊಂಡು ಹೋಗ್ತಾ ಇದ್ದೀನಿ. ಮನೆಗೆ ಹೋಗ್ಬಿಟ್ಟು ವೀಡಿಯೋ ಮಾಡ್ತೀನಿ.
ಹಾಗೆ ಸ್ನೇಹಿತರೆ, ಇದೊಂದು ಗಾಡಿ ಬಗ್ಗೆ ನಿಮಗೆ ಹೇಳಬೇಕು ಅಂತ ಅನ್ನಿಸ್ತು. ಯಾರಿಗಾದರೂ ಯೂಸ್ ಆಗ್ಬೋದು, ರೈತರಿಗಾಗಿರ್ಬೋದು, ಬೇರೆ ಏನಾದರೂ ಚಿಕ್ಕ ಪುಟ್ಟ ವ್ಯಾಪಾರಸ್ಥರಿಗೂ ಕೂಡ ಈ ಗಾಡಿ ಯೂಸ್ ಆಗ್ಬೋದು. ಇದನ್ನು ನಮ್ಮ ತಮ್ಮ ಹುಲ್ಲು ತರೋದಕ್ಕೆ ಅಂತ ಹೇಳಿ ಮಾಡಿಸ್ಕೊಂಡಿದ್ದಾನೆ. ಅವನಿಗೆ ಜಾಸ್ತಿ ವೇಟ್ ಎತ್ತಕ್ಕಾಗಲ್ಲ, ಯಾಕೆಂದರೆ ತೊಡೆ ಭಾಗದಲ್ಲೇ ಅವನಿಗೆ ಒಂದು ನರ ತೊಡಕಾಗಿದೆ. ವೇಟ್ ಎತ್ತಿದ ತಕ್ಷಣ ಅವನಿಗೆ ನೋವು ಬರ್ತಾ ಇದೆ. ಹಾಗಾಗಿ ಅವ್ನು ವೇಟ್ ಎತ್ತಕ್ಕಾಗಲ್ಲ, ಹುಲ್ಲು ಹೊತ್ತು ತರಬೇಕಲ್ವ, ತರೋಕ್ಕಾಗಲ್ಲ ಅಂತ ಈ ಥರ ಗಾಡಿನ ಹೇಳಿ ಮಾಡಿಸ್ಕೊಂಡಿದ್ದಾನೆ. ಇದನ್ನು ಬೈಕಿಗೆ ಕೂಡ ಒಂದು ಕಬ್ಬಣದ ರಾಡ್ ಮಾಡಿಸಿ ಲಾಕ್ ಹಾಕೋ ಥರ ಮಾಡಿಸ್ಕೊಂಡು ಈ ಥರ ತೊಗೊಂಡು ಹೋಗ್ಬೋದು. ಇದು ಗಾಡಿ ಮಾಡಿಸಿದಾಗ ಒಂದು ಚಿಕ್ಕ ವಿಡಿಯೋ ಮಾಡಿದ್ದ, ಅದನ್ನು ಅವನ ಜೊತೆ ಸೆಂಡ್ ಮಾಡಿಸ್ಕೊಂಡು ನಿಮಗೆ ತೋರಿಸ್ತಿದ್ದೀನಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ ಹೇಳಿ. ಸೊ ಇದ್ರದ್ದು ಕಾಸ್ಟ್ ಎಷ್ಟಾಯಿತು ಅಂತ ನಿಮಗೆ ಇನ್ನೊಂದು ಸರಿ ಕೇಳಿ ಹೇಳ್ತೀನಿ. ಹಾಗೆ ನಾವು ರಿಟರ್ನ್ ಆದ್ವಿ davangere ಗೆ, ಯಾಕೆಂದರೆ ಮತ್ತೆ ನಾಳೆ ಸ್ಕೂಲ್ ಇದೆ. ಹಾಗಾಗಿ ಬಸ್ಸಲ್ಲಿ ನೋಡಿ ಓಲ್ಡ್ ಟಿಕೆಟ್ ಇರುತ್ತೆ, ಅಂದರೆ ಹಿಂದೆ ಹತ್ತಿರೋ ಬಸ್ಸಿನ ಟಿಕೆಟ್ ಇರುತ್ತಲ್ವ, ಅದನ್ನು ತಗೊಂಡು ನನ್ನ ಮಗಳು ಕುಂಕುಮ ಬಟ್ಲು, ಆಮೇಲೆ ಬೋಟು, ಕ್ಯಾಪು, ಟೊಪಿಗಿ ಆ ಥರದ್ದೆಲ್ಲ ರೆಡಿ ಮಾಡ್ತಾ ಕೂತಿದ್ದಾಳೆ. ಸೊ ಅವಳಿಗೆ ಯಾಕೋ ನಿದ್ದೆ ಬರ್ತಿರ್ಲಿಲ್ಲ. ನಿದ್ದೆ ಬರಲಿಲ್ಲ, ಏನು ಮಾಡೋಣ ಅಮ್ಮ, ನಾನು ಆ ಬಸ್ಸಲ್ಲಿ ಮಲಗಿದ್ನಾ ಈ ಬಸ್ಸಲ್ಲಿ ಮಲಗ್ತೀನಾ ಹಂಗೆ ಹಿಂಗೆ ಅಂತ ಮಾತಾಡ್ಕೊಳ್ತಾ ಇದ್ಲು. ಹಾಗಾಗಿ ನಿನ್ನೆ ಕೂಡ ಜರ್ನಿ ಮಾಡಿದ್ದು ಟಿಕೆಟ್ಸ್ ಹಾಗೆ ಇತ್ತು. ನಾನು ಇವತ್ತು ಶಿವಳಕೊಪ್ಪ ಹೋಗಿದ್ನಲ್ವ, ಅದು ಟಿಕೆಟ್ಸ್ ಹಾಗೆ ಇತ್ತು. ಸೊ ಅದೆಲ್ಲ ಟಿಕೆಟ್ಸ್ನ ಅವಳ ಕಡೆ ಕೊಟ್ಟು ಕೂರಿಸಿದ್ದೀನಿ. ಸೊ ನಿನಗೆ ಏನೇನು ಬರುತ್ತೆ ಅದನ್ನೆಲ್ಲ ಮಾಡು ಅಂಥೇಳಿ ಒಂದು ಕ್ಯಾಪ್ ಮಾಡಿಕೊಂಡ್ಲು, ಅಂದರೆ ಟೊಪ್ಪಿಗೆ, ಅವಾಗಿನ ಕಾಲದಲ್ಲಿ ರಾಜಕಾರಣಿಗಳೆಲ್ಲ ಹಾಕುವಂಥ ಟೊಪ್ಪಿಗೆ ಮಾಡಿದ್ಲು. ಒಂದು ಬೋಟ್ ಮಾಡಿದ್ಲು. ಇನ್ನೊಂದು ಕುಂಕುಮ ಬಟ್ಲ ನಾನೇ ಮಾಡೋದು ತೋರಿಸ್ದೆ. ಸೊ ಈ ಥರ ಕುಂಕುಮ ಬಟ್ಲು ಮಾಡು ಅಂಥೇಳಿ ಅದನ್ನು ಕೂಡ ಮಾಡಿದ್ಲು. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಒಂದು ಸ್ವಲ್ಪನಾದ್ರು ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಹಾಗೆ ಇದೇ ಫಸ್ಟ್ ಟೈಮ್ ಯಾರು ನನ್ನ ಚಾನಲ್ನ ನೋಡ್ತಿದ್ದೀರಾ, ನಿಮ್ಮಲ್ಲೂ ಕೂಡ ಒಂದು ಹಂಬಲ್ ರಿಕ್ವೆಸ್ಟ್, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching. Love you all. Take care. Bye bye.